ಪ್ರಿನ್ಸೆಸ್ ಕಟಿಂಗ್ ಮಾಡಿದಾಗ ಬ್ಲೌಸ್ ಇಷ್ಟು ಪರ್ಫೆಕ್ಟಾಗಿ ನೋಡಿರಿ, ಕಪ್ಸ್ ಎಷ್ಟು ನೀಟಾಗಿ ಕುತ್ಕೊಂಡವ. ಇಷ್ಟು ನೀಟಾಗಿ ನೀವು ಮಾರ್ಕ್ ಹಾಕೋದಂತೂ ಮೊನ್ನೆ ಹೇಳ್ಕೊಟ್ಟೇನಿ. ಇಷ್ಟು ನೀಟಾಗಿ ಸ್ಟಿಚಿಂಗ್ನು ಇವತ್ತು ಹೇಳ್ಕೊಡ್ತೀನಿ. Then front side ಸ್ವಲ್ಪ ಡಿಸೈನೂ ಬಂದೈತಿ. ಬ್ಯಾಕ್ ಸೈಡ್ ಈ ರೀತಿ ನಾನು ಬಾರ್ಡ್ರ್ ಏನು ಉಳ್ದಿತ್ತಲ್ಲ ಅದನ್ನು ಪಟ್ಟಿ ಕೊಟ್ಟು ಹೈ ನೆಕ್ಕಿಗೆ ಇಟ್ಟೇನಿ. ಇದ್ರದ್ದು ನೆಕ್ ಏನದಲ್ಲ ಡೀಪ್ ಭಾಳ ಅಂದ್ರೆ ಕಡಿಮೆ ಅದ, ಒಂದೂವರೆ ಇಂಚಿಂದ ಅದ. ಇದನ್ನು ಕೂಡ ಕಟಿಂಗ್ ನಾನು ನಿಮ್ಗೆ ಕಂಪ್ಲೀಟಾಗಿ ಹೇಳ್ಕೊಟ್ಟಿನಿ. ಇದರ ಕಟಿಂಗ್ ಏನಾದರೂ ಗೊತ್ತಿಲ್ಲ ಅಂದ್ರೆ ಲಾಸ್ಟ್ ಒಂದು ವಿಡಿಯೋ ಹಾಕೀನಿ, ಅದ್ರೊಳಗೆ ಹೋಗಿ ನೀವು ಆರಾಮಾಗಿ ಕಲ್ಕೊಳ್ರಿ. ಪ್ರತಿ ಒಂದು ವಿಡಿಯೋ ಒಳಗೂ ಭಾಳ ಟಿಪ್ಸ್ ಇರ್ತಾವೆ. ನೀವು ಬಿಟ್ಟು ಮತ್ತೆ ಮುಂದಿನ ವಿಡಿಯೋಗೆ ಹೋಗ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನೀವು ಮಾಡೋ ಮಿಸ್ಟೇಕ ಇದು. ಬೋಟ್ ನೆಕ್ಕಿಂದ ಡಿಸೈನ್ ಹೇಳ್ಕೊಡ್ರಿ ಅಂತೀರಿ, ಇದು ಬೋಟ್ ನೆಕ್ಕಿಂದ ಫ್ರಂಟ್ ನೆಕ್ಕಿಗೆ ಡಿಸೈನ್ ಮಾಡ್ಲಿಕ್ಕತ್ತೀನಿ ಇವತ್ತು. ಈಗ ನೋಡಿರಿ, ಕ್ಯಾನ್ವಾಸಿಗೆ ಡಿಸೈನ್ ಹಾಕೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಕ್ಯಾನ್ವಾಸ್ನ ತೊಗೊಂಡೇನು ಕೆಳಗಡೆ ಬ್ಲೌಸ್ ಕ್ಯಾನ್ವಾಸ್ ಇದೆ. ಇದಕ್ಕೆ ಲೈನಿಂಗ್ ಮ್ಯಾಲೇನು ಡಿಸೈನ್ ಮಾಡಲ್ಲ, ಈ ಪ್ಯಾಟ್ರನ್ ಮೇಲೆ ನಾನು ಸೇಮ್ ಅದನ್ನ ಇಟ್ಟು ಅದೇ ಡಿಸೈನಿಗೆ ಒಂದೊಂದು ಮಾರ್ಕ್ನ ಹಾಕ್ಕೊಳ್ತೀನಿ. ಅಂದ್ರೆ ಎಕ್ಸಾಕ್ಟಾಗಿ ಅಲ್ಲಿಗೆ ಬರ್ತೈತಿ ನಮ್ಗೆ ಮಾರ್ಕ್. ನೋಡ್ರಿ, ಈಗ ತೋರಿಸ್ತೀನಿ ಇನ್ನೊಂದು ಸರಿ. ಈಗ ಇಲ್ಲೊಂದು ಮಾರ್ಕ್ ಬರ್ತೈತಿ, ಇದು ನಮ್ಗೆ ಪಾಯಿಂಟ್. ಈ ಒಂದು ಪಾಯಿಂಟ್ ಟರ್ನಿಂಗ್ ಬರ್ತದೆ. ಅದನ್ನು ನಿಮ್ಗೆ ಒತ್ತಿ ಒತ್ತಿ ಹೇಳಲಿಕ್ಕತ್ತೀನಿ. ಟರ್ನಿಂಗ್ ಒಳಗೆ ಹೆಚ್ಚಾಗಿ ಭಾಳ ಪ್ರಾಬ್ಲಮ್ ಮಾಡ್ತೀರಿ. ಇದು ಒಂದು ಟರ್ನಿಂಗ್ ಕರೆಕ್ಟಾಗಿ ಬಂತು ಅಂದರೆ ಎರಡೂ ಕಡೆ ಎಲ್ಲೂ ಹೆಚ್ಚು ಕಡಿಮೆ ಬರೋಂಗಿಲ್ಲ. ಓಕೆ, ಇದರಿಂದ ನಾವು ಸ್ಕೇಲಿಂದ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ. ನಿಮ್ಗೆ ಹಿಂಗೆ ಬೇಕು, ನಮ್ಗೇನು ಏನೂ ಡಿಸೈನ್ ಬೇಡ ಅಂದ್ರೆ ಈ ಒಂದು ಶೇಪ್ ಒಳಗನ ನೀವು ಡೈಮಂಡ್ ಶೇಪ್ ಒಳಗೆ ನೀವು ಏನು ಆ್ಯಂಗಲ್ ಬೇಕೋ ಆ ರೀತಿ ಕೊಟ್ಕೋಬೋದು. ಬಟ್ ನಾನು ಈ ರೀತಿ ಡಿಸೈನ್ನ ಕೊಟ್ಟೀನಿ. ಇದಕ್ಕೆ ಕ್ಯಾನ್ವಾಸು ಒಂದು ಇಂಚ್, ಓಕೆ, ಒಂದು ಇಂಚ್ ತೊಗೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಇದು ಕಷ್ಟ ಆಗೋದಿಲ್ಲ. ಓಕೆ, ಈಗ ಇಲ್ಲಿ ನಾವು ಇದಕ್ಕೆ ಲೈನಿಂಗ್ ಹೆಂಗೆ ಹಾಕೋದು, ಅಟ್ಯಾಚ್ ಮಾಡೋದು ಇವತ್ತು ನೋಡಿರಿ ಎಷ್ಟು ಫುಲ್ ಪ್ಯಾಕೇಜ್ ವಿಡಿಯೋ ಅಂತಲೇ ಹೇಳ್ಬೋದು. ಇದ್ರೊಳಗೆ ನಿಮ್ಗೆ ಕ್ಯಾನ್ವಾಸ್ ಹಾಕೋದನ್ನು ಹೇಳ್ಕೊಡ್ತೀನಿ. ಓಕೆ, ಇದು ಬ್ಲೌಸಿಗೆ ಹಾಕೋ ಕ್ಯಾನ್ವಾಸ್ ಅಂತಲೇ ಹೇಳ್ರಿ. ಯಾಕಂದ್ರೆ ಈಗ ಕಾಲರ್ಗೆ ಹಾಕೋ ಮತ್ತು ಪ್ಯಾಂಟಿಗೆ ಹಾಕೋ ಕಾಲ್ ಇವು ಕ್ಯಾನ್ವಾಸ್ನು ನಿಮ್ಗೆ ಚೇಂಜ್ ಆಗಿ ಬರ್ತಾವೆ, ಬೇರೆ ಬರ್ತಾವೆ. ಇದು ಬರೀ ಬ್ಲೌಸಿಗೆ ಹಾಕೋ ಕ್ಯಾನ್ವಾಸ್. ಒಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮೀಟ್ರ್ ಏನೋ ಇರ್ತದೆ ಅಷ್ಟೇ, ಭಾಳ ಕಡಿಮೆ ಅದ ರೇಟ್. ಬಟ್ ಇದನ್ನ ಹಾಕೋದ್ರಿಂದ ನಿಮ್ಗೆ ಡಿಸೈನ್ ಭಾಳ ನೀಟಾಗಿ ಬರ್ತದೆ. ಓಕೆ, ಈಗ ನೋಡಿರಿ ಈ ರೀತಿ ನಮ್ಗೆ ಡಿಸೈನ್ ಬರ್ಬೇಕು. ಮಿಡ್ಲ್ ಒಳಗೆ ಒಂದು ನಾನು ನಾಚನ್ನ ಹಾಕ್ಕೊಂಡೀನಿ, ಅಂದ್ರೆ ಕಟಿಂಗ್ನ ಮಾಡ್ಕೊಂಡೀನಿ. ಅದಕ್ಕೆ ನಿಮ್ಗೆ ಸರೆಕ್ಟ್ ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟ್ಗೆ ಏನು ಗೆರೆ ಬಂದೈತೆ ನೋಡಿರಿ, ಅದಕ್ಕನ ಕುಂಡ್ರಿಸ್ಕೊಂಡು ನೋಡಿರಿ ಇಲ್ಲಿ ಕಾಣತೈತಿ. ಆ ಸೆಂಟ್ರ್ ಪಾಯಿಂಟ್ಗೆ ಒಂದು ನಾನು ಈ ರೀತಿ ಪಿನ್ನನ್ನು ಹಾಕ್ಕೊಂಡಿನಿ. ಈ ರೀತಿ ಪಿನ್ ಹಾಕ್ಕೊಳ್ಳೋದ್ರಿಂದ ನಮ್ಗೆ ಹೆಲ್ಪ್ ಆಗ್ತೈತಿ. ಇನ್ನೊಂದು ಕಡೆ ಅದು ನೋಡಿರಿ ಆ ಡಿಸೈನ್ ಇನ್ನೊಂದು ಕಡೆ ನಿಮ್ಗೆ ಟ್ರೆಸ್ ಆಗ್ತೈತೆ. ಓಕೆ, ಈಗ ನಮ್ಗೆ ಮಿಕ್ಕಿರುವಂಥ ಕ್ಯಾನ್ವಾಸ್ನ ನಾವು ಕಟ್ ಮಾಡಿ ತೆಗಿಯೋಣ. ಕ್ಯಾನ್ವಾಸ್ ಹಾಕೋದು ಭಾಳ ಈಸಿ ಅದು. ಒಂದು ಎರಡು ನೀವು ಸ್ಟೆಪ್ನ ಕಲ್ತ್ರಿ ಅಂದ್ರೆ ಕ್ಯಾನ್ವಾಸ್ ಪ್ರತಿಯೊಂದಕ್ಕೂ ಇದೇ ರೀತಿ ಡಿಸೈನ್ ಮಾಡೋದಿರ್ತದೆ. ಮೇಲೆ ಅರ್ಧ ಇಂಚ್ ಬಿಡಬೇಕು, ಯಾಕಂದರೆ ಇದು ಸ್ಟಿಚಿಂಗ್ ಒಳಗೆ ಹೋಗ್ತದೆ. ಓಕೆ, ಒಂದು ಟರ್ನಿಂಗ್ ಒಂದೂವರೆ ಇಂಚ್, ಇನ್ನೊಂದು ಟರ್ನಿಂಗ್ ಒಂದೂವರೆ ಇಂಚ್, ಈ ಈ ಒಂದು ಮೂರು ಟರ್ನಿಂಗ್ ಏನು ಬಂದಾವಲ್ಲ ಅಷ್ಟರೊಳಗೆ ಎಷ್ಟು ಜಾಗ ಬರ್ತೈತೆ ನೋಡಿರಿ. ಒಂದಕ್ಕೆ ಒಂದೂವರೆ ಇಂಚ್ ಬಂತು ಅಂದ್ರೆ ಒಂದೂವರೆ ಇಂಚು ಒಂದೂವರೆ ಇಂಚು ಒಂದೂವರೆ ಇಂಚನೇ ಮಾಡಬೇಕು. ಓಕೆ, ಒಂದು ಸಣ್ಣದು ಒಂದು ದೊಡ್ಡದು ಮಾಡ್ಲಿಕ್ಕೆ ಹೋಗಬೇಡ್ರಿ.
ಈ ಮೂರೊಳಗೂ ಎಷ್ಟು ಬರ್ತಾವಲ್ಲ ಅಷ್ಟು ಕೂಡಿಸ್ಕೋರಿ. ಇಲ್ಲಿ ಸ್ವಲ್ಪ ನಾನು ಲೀಫ್ ಓಕೆ ಎಲೆ ಟೈಪ್ ಶೇಪ್ನ ತೊಗೊಂಡೇನಿ, ಸ್ವಲ್ಪ ಚೇಂಜ್ ಮಾಡೋಣಂತ. ಈ ಶೇಪ್ ಒಳಗೆ ಲಾಸ್ಟ್ ಟೈಮ್ ನಾನು ನಿಮ್ಗೊಂದು ಸ್ವಲ್ಪ ಕಲಿಸ್ಕೊಟ್ಟೇನಿ ಇದ್ರ ಬಗ್ಗೆ. ಈಗ ಇನ್ನೂ ಒಂದೇನಂದ್ರೆ ಕ್ಯಾನ್ವಾಸಿಗೆ ಮತ್ತೆ ನಾನು ಪಿನ್ ಮಾಡಿಕೊಂಡು ಇದನ್ನು ಇಲ್ಲಿ ನಾವು ನೋಡ್ರಿ ಇಲ್ಲಿ ಕರೆಕ್ಟಾಗಿ ಲೈನಿಂಗ್ ಬಟ್ಟೆನ ಕಟ್ ಮಾಡಿ ಲೈನಿಂಗ್ ಹಾಕಿ ಇದನ್ನು ನೆಕ್ಸ್ಟ್ ಏನು ಮಾಡ್ತೀನಿ ವಾಚ್ ಮಾಡಿರಿ. ಟರ್ನಿಂಗ್ ಒಳಗೆ ಎಲ್ಲ ಕಟ್ ಮಾಡಬೇಕು, ಇದರಿಂದ ಹೆಲ್ಪ್ ಆಗ್ತದೆ ನಿಮ್ಗೆ ಟರ್ನಿಂಗಿಗೆ. ಓಕೆ ನೋಡಿರಿ, ಪ್ರತಿ ಒಂದು ಕಡೆನೂ ಟರ್ನಿಂಗ್ ಬೇಕು ಅಂದ್ರೆ ಅದನ್ನ ಸ್ವಲ್ಪ ನಾಚ್ ಹಾಕ್ಕೊಳ್ಳೇಬೇಕು ನಾವು. ಇದನ್ನ ನಾನೇನು ಮಾಡ್ತೀನಿ ಅಂದ್ರೆ ಈಗ ಪ್ರೆಸ್ ಮಾಡ್ತೇನೆ. ಈ ಪ್ರೆಸ್ ಮಾಡೋದ್ರಿಂದ ಕ್ಯಾನ್ವಾಸ್ ಬಟ್ಟೆನ ಹಿಡ್ಕೋತದ. ಓಕೆ, ಅದು ಓಪನ್ ಆಗೋದಿಲ್ಲ. ಇದು ಹೆಲ್ಪ್ ಆಗ್ತೈತೆ ನಿಮ್ಗೆ ಸ್ಟಿಚ್ ಮಾಡುವಾಗ ಅಲ್ಲಿ ಸರಿತು ಬಟ್ಟೆ ಇಲ್ಲಿ ಸರಿತು ಬಟ್ಟೆ ಅನ್ನೋದು ನಿಮ್ಗೆ ಕಡಿಮೆ ಆಗ್ತದೆ. ಇದು ಭಾಳ ಯೂಸ್ಫುಲ್ ಟಿಪ್ಸ್ ಇರ್ತಾವೆ, ಅದಕ್ಕೆ ಹೇಳ್ತೇನೆ ಪ್ರತಿ ಒಂದು ವಿಡಿಯೋನು ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಈಗ ಮೇನ್ ಫ್ಯಾಬ್ರಿಕ್ಕಿಗೆ ಹೆಂಗೆ ಕುಂದ್ರಸೋದು ನೋಡ್ಕೊರಿ. ಓಕೆ, ಈಗ ಆಲ್ಮೋಸ್ಟ್ ಆಗಿ ನಮ್ಮದು ಐರನ್ ಆಗ್ಯದ, ಫುಲ್ ಸ್ಟಿಫ್ ಆಗ್ಯದ ಬಟ್ಟೆ. ಈಗ ನಾನು ಈ ಒಂದು ಪಿನ್ನಿಂದ ಫುಲ್ ಬಟ್ಟೆನ ಹಿಡಿದು ಪಿನ್ನ ಮಾಡ್ಲಿಕತ್ತೀನಿ. ನಾನು ಫಸ್ಟ್ ಈಗ ಬ್ಯಾಕ್ ಸೈಡಿಂದ ಮುಗಿಸ್ಕೊಂಡು ಬಿಡ್ತೀನಿ. ಕಂಪ್ಲೀಟ್ ಆಯ್ತಂದ್ರೆ ಫ್ರಂಟ್ ಸೈಡಿಗೆ ಹೋಗೋಣ. ಬ್ಯಾಕ್ ಸೈಡ್ ಹೈ ನೆಕ್ ಅದ, ಇದ್ರ ನೆಕ್ ನಾನು ಇದಕ್ಕೇನು ಕ್ಯಾನ್ವಾಸ್ ಕೊಡ್ಲಿಕತ್ತಿಲ್ಲ, ಯಾಕಂದ್ರೆ ಫ್ರಂಟ್ ಅಷ್ಟೇ ಡಿಸೈನ್ ಅದ ಅಲ್ಲ, ಹಾಗಾಗಿ ಜಸ್ಟ್ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಟರ್ನ್ ಮಾಡಿಬಿಡ್ತೀನಿ ಅಷ್ಟೇ. ನಿಮ್ಗೆ ಬೇಕಂದ್ರೆ ಇನ್ನೂ ಒಂದು ಬಟ್ಟೆ ಇದಕ್ಕೆ ಎಕ್ಸ್ಟ್ರಾ ಕೊಟ್ಟು ಟರ್ನನ್ನು ಮಾಡ್ಕೋಬೋದು. ಓಕೆ, ಹಿಂಗೆ ಟರ್ನ್ ಮಾಡಿ ಲೈನಿಂಗ್ ಮೇಲೇ ಒಂದು ಸ್ಟಿಚ್ ಬರಬೇಕು. ಅಂದ್ರೆ ಏನಾಗ್ತದಂದ್ರೆ ಬಟ್ಟೆ ನಿಮಗೆ ಟರ್ನಿಂಗ್ ಮಾಡಿದ್ದು ಕಾಣಂಗಿಲ್ಲ. ಅದಕ್ಕೆ ನಾನು ಈ ಒಂದು ಕಿನಾರ ಸ್ಟಿಚ್ನ ಪ್ರತಿಯೊಂದು ಬ್ಲೌಸಿಗೂ ಮಾಡೇ ಮಾಡ್ತೀನಿ. ಈಗ ಇದು ಲೈನಿಂಗ್ ಮೇಲೆ ಸ್ಟಿಚ್ ಆಗ್ಯದ. ಇನ್ನು ಕೆಳಗಡೆನೂ ನಾನು ಇಲ್ಲಿ ಏನು ಬಟ್ಟೆ ಕೊಡ್ಲಿಕ್ಕತ್ತಿಲ್ಲ ಎಕ್ಸ್ಟ್ರಾ. ಲೈನಿಂಗ್ ಕಡಿಮೆ ಇದ್ದಾಗ ಇದು ಭಾಳ ಯೂಸ್ಫುಲ್ ಟಿಪ್. ಇದನ್ನ ಟರ್ನ್ ಮಾಡ್ಕೊಂಡು ಬಿಡೋದು. ಓಕೆ, ಕೆಲಸನೂ ಕಡಿಮೆ ಆಗ್ತದೆ ನಮ್ಗೆ. ಬಟ್ ಏನಂದರೆ ಇದ್ರೊಳಗೆ ಸ್ಟಿಫ್ನೆಸ್ ಭಾಳ ಬೇಕಾಗ್ತೈತೆ. ಬಟ್ಟೆ ಭಾಳ ದಪ್ಪ ಐತಿ ಅಂತ ಹೇಳಿ ನಾನು ಹಿಂಗೆ ಟರ್ನಿಂಗ್ ಕೊಟ್ಟೇನಿ, ಬಾರ್ಡ್ರ್ ದಪ್ಪದ. ಬಟ್ ಬಾರ್ಡ್ರ್ ದಪ್ಪಿಲ್ಲ ಅಂದಾಗ ನೀವು ಕೆಳಗಡೆ ಲೈನಿಂಗ್ ಕೊಡಲೇಬೇಕು, ಇಲ್ಲಾಂದ್ರೆ ಬಟ್ಟೆ ಮೇಲೆ ಇರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಕೆಳಗಡೆ ಒಂದು ನಾನು ಸ್ಟಿಚ್ ಹಾಕೋತೀನಿ. ಅದರ್ವೈಸ್ ನೀವು ಬೇಕಂದ್ರೆ ಪೈಪಿಂಗು ಸಹ ಇದಕ್ಕೆ ಮಾಡ್ಕೋಬೋದು. ಓಕೆ, ಕಾಂಟ್ರಾಸ್ಟ್ ಕಲರ್ದು. ಈಗ ನಾನು ಮತ್ತು ಓವರ್ ಆಲ್ ಫುಲ್ ರೌಂಡ್ಗೆ ಒಂದು ಸ್ಟಿಚ್ನ ಹಾಕ್ಕೊಳ್ತೀನಿ. ಹಾಕ್ಕೊಂಡ್ಮೇಲೆ ಉಳಿದಿರುವಂಥ ಬಟ್ಟೆನ ನೀಟಾಗಿ ಕಟ್ ಮಾಡ್ಕೋಬೇಕು. ಇದ್ರಾಗ ಟಿಪ್ಸ್ಗಳು ಭಾಳ ಅದಾವ. ಬೋಟ್ ನೆಕ್ಕಿಂದ ಬ್ಲೌಸ್ ಎಲ್ಲರೂ ಕೇಳಾತಿದ್ರಿ, ಈ ಬೋಟ್ ನೆಕ್ಕಿಂದ ಡಿಸೈನ್ ಹೇಳ್ರಿ ಅಂಥೇಳಿ. ಇದು ಯೂಸ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು ಬಿಗಿನರ್ಸಿಗೆ. ಈಗ ನೋಡಿರಿ ನೀಟಾಗಿ ಕಟಿಂಗ್ ಆಗ್ಯದ. ಇಲ್ಲೊಂದು ನಾಚ್ ಹಾಕೋಣ. ಇದು ಯಾಕಂದ್ರೆ ಸ್ಟಿಚಿಂಗ್ ಮಾಡುವಾಗ ಹೆಲ್ಪ್ ಆಗ್ತದೆ. ಇನ್ನಿದು ಟಕ್ ಟಕ್ ಇದು ಹೈ ನೆಕ್ ಇರೋದ್ರಿಂದ ನಾಲ್ಕೂವರೆ ಫೋರ್ ಆ್ಯಂಡ್ ಹಾಫ್ ತೊಗೊಳ್ತೀನಿ. ಡೀಪ್ ನೆಕ್ ಇತ್ತು ಅಂದರೆ ನೀವು ಸ್ವಲ್ಪ ಕಡಿಮೆನ ಮಾಡ್ಬೋದು. ಬಟ್ ಇದು ಹೈ ನೆಕ್ ಅದಾದಮೇಲೆ ನಿಮ್ಗೆ ಮಿನಿಮಮ್ ಅಂದ್ರೂ ನಾಲ್ಕೂವರೆ ಬೇಕೇ ಬೇಕು.
ಈಗ ನಾನು ಫ್ರಂಟ್ ಸೈಡಿಂದ ಹೆಂಗೆ ಸ್ಟಿಚ್ ಮಾಡ್ತೀನಿ ನೋಡ್ಕೊಳ್ರಿ. ಇವಂತೂ ಈಗ ಏನಂದ್ರೆ ಪ್ರಿನ್ಸಸ್ ಕಟ್ಟಿಂಗ್ದು ಅಟ್ಯಾಚ್ ಮಾಡುವಂಥ ಪೀಸ್ಗಳು ಮಿಡ್ಲ್ ಒಳಗೆ ಒಂದು ಸ್ಟಿಚ್ನ ಹಾಕ್ಕೊಳ್ರಿ. ಪ್ರತಿ ಸರಿ ನೀವು ಬ್ಯಾಕ್ ಸೈಡಿಂದ ಆದರೂ ಡಿಸೈನ್ ಮಾಡಿ ಅಥವಾ ನೀವು ಫ್ರಂಟ್ ಸೈಡಿಂದ ಡಿಸೈನ್ ಮಾಡುವಾಗಲೂ ಈ ಥರ ನಾವು ಒಂದು ಸೆಂಟ್ರ್ ಸ್ಟಿಚ್ ಹಾಕ್ಕೊಂಡು ಅಂದ್ರೆ ಈಗ ನೋಡಿ ಕರೆಕ್ಟಾಗಿ ಗೊತ್ತಾಕೈತೆ. ಕೈ ಇಟ್ಟೆ ನೋಡಿರಿ, ಅಲ್ಲೇ ಸೆಂಟ್ರ್ ಪಾಯಿಂಟ್ ಸಿಕ್ಬಿಡ್ತದೆ, ಬಟ್ಟೆ ಆ ಕಡೆ ಈ ಕಡೆ ನಿಮ್ಗೆ ಹೋಗೋದಿಲ್ಲ. ಓಕೆ, ಸೆಂಟ್ರ್ ಪಾಯಿಂಟ್ ಕರೆಕ್ಟಾಗಿ ನೋಡ್ಕೊರಿ. ಸೆಂಟ್ರ್ ಪಾಯಿಂಟಿಗೆ ಆ ಸೆಂಟ್ರ್ ಪಾಯಿಂಟ್ ಎಡ್ಜ್ ಕರೆಕ್ಟಾಗಿ ಕೂತದ. ಈಗ ಬರೀ ಡಿಸೈನ್ ಮಾಡೋಣ. ಈಗ ಡಿಸೈನ್ ಮಾಡಲಿಕ್ಕೆ ನಾನು ಸಣ್ಣ ಸ್ಟಿಚ್ನ ತೊಗೊಳ್ತೀನಿ, ಯಾಕಂದರೆ ಇದ್ರೊಳಗೆ ಟರ್ನಿಂಗ್ ಇರೋದ್ರಿಂದ ಮೇಲೆ ಅರ್ಧ ಇಂಚ್ ಹಾಗೆ ಬರ್ಬೇಕು ಸ್ಟ್ರೇಟಾಗಿ. ಇನ್ನು ನೀವು ಈ ರೀತಿ ಟರ್ನ್ ಮಾಡ್ಕೋತಾ ಮಾಡ್ಕೋತಾ ಹೋಗ್ರಿ. ಇದೇ ರೀತಿ ಟರ್ನಿಂಗ್ಸ್ ಆತ್ ಆಗಿರ್ಬೋದು, ಪ್ರತಿಯೊಂದು ಕ್ಯಾನ್ವಾಸ್ ಹಾಕೋದನ್ನು ಇದೇ ರೀತಿಯೇ ಇರ್ತದೆ. ಓಕೆ, ನೀವು ಶೇಪ್ ಮೇಲೆ ಡಿಪೆಂಡ್ ಆಗ್ತದೆ, ನೀವು ಏನು ಶೇಪ್ ತೊಗೊಳ್ತೀರಿ. ಒಂದೊಂದು ಒಂದೊಂದು ಏನಾದರೂ ಡೌಟ್ ಇದ್ದರೆ ಕೇಳಿರಿ, ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತೇನೆ. ಈಗ ಇಲ್ಲಿ ಸ್ವಲ್ಪ ಲೀಫ್ ಡಿಸೈನನ್ನು ಕೊಟ್ಟಿದ್ದೆ ನಾನು. ನಿಮ್ಗೆ ಬೇಡ ಅಂದ್ರೆ ಸ್ಟ್ರೈಟಾಗೂ ತೊಗೋಬೋದು. ಶೇಪ್ ನಿಮ್ಗೆ ಯಾರು ಕಸ್ಟಮರ್ ಯಾವ ರೀತಿ ಕೊಟ್ಟಿರ್ತಲ್ಲ ಆ ರೀತಿ ಶೇಪ್ನ ಕೊಟ್ಕೋರಿ. ಓಕೆ, ಎಸ್, ಮೇಲೆ ಮತ್ತು ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಳ್ರಿ. Then ಇನ್ನೂ ಒಂದು ಏನಾದ್ರು ಸ್ಟಿಚ್ ಮಾಡಿರ್ತಾರಲ್ಲ, ಅಲ್ಲಿ ಒಂದು ಕಾಲು ಇಂಚ್ ಬಿಟ್ಟು ನೀವು ಕಟಿಂಗ್ ಮಾಡಬೇಕು. ಆ ಥ್ರೆಡ್ ಏನು ಹಾಕಿರ್ತಲ್ಲ, ಥ್ರೆಡ್ ಬಿಟ್ಟು ಕಾಲು ಇಂಚು ಕಟಿಂಗ್ ಇರಬೇಕು. ಥ್ರೆಡ್ ಮೇಲೆ ಏನಾದರೂ ನೀವು ಸ್ಟಿಚ್ ಹೊಡ್ ಸಾರಿ ಕಟಿಂಗ್ ಹೊಡೆದ್ರಿ ಅದು ಫುಲ್ ದಾರ ಬಿಚ್ಕೊಂಡ್ಬಿಡ್ತದೆ. ಮತ್ತು ಇನ್ನೊಂದು ಸರಿ ನೀವು ಸ್ಟಿಚ್ ಹಾಕಕ್ಕೆ ಹೋದರೂ ಅಲ್ಲಿ ನಿಮ್ಗೆ ಜಾಗನ ಸಿಗೋದಿಲ್ಲ. ಇಲ್ಲಿ ನೋಡ್ರಿ, ಕಾಲು ಇಂಚ್ ಬಿಟ್ಟೆನು ನಾನು ಸ್ಟಿಚ್ ಮಾಡಿದ್ಮೇಲೆ ಕಾಣಿಸಾತೈತೆ ಅನ್ಕೋತೀನಿ. ಈಗ ನಡಕ್ ನಡಕ್ ಒಂದು ಮಿಡ್ಲೊಳಗೆ ಇದನ್ನ ಈ ರೀತಿ ಕಚ್ ಹೊಡ್ಕೋಬೇಕು ನೀವು, ಅಂದ್ರೆ ಕಟಿಂಗ್ ಮಾಡ್ಕೋಬೇಕು. ಟರ್ನಿಂಗ್ ಪಾಯಿಂಟ್ ಇದು, ಟರ್ನಿಂಗ್ ಪಾಯಿಂಟ್ ಒಳಗಂತೂ ನೀಟಾಗಿ ಮಾಡ್ಕೋರಿ. ಈ ರೀತಿ ಟರ್ನನ್ನು ಮಾಡಿಕೊಂಡು ನೋಡಿರಿ, ಹಿಂಗೆ ತಕ್ಕೋತ ಹೋದ್ವಿ ಅಂದ್ರೆ ಐರನನ್ನು ಮಾಡ್ಕೊಂಬಿಟ್ರಿ ಅಂದ್ರೆ ಸ್ಟಿಫ್ ಆಗ್ತದೆ ಬಟ್ಟೆ. ನೋಡಿರಿ, ಟರ್ನ್ ಮಾಡಿದಾಗ ಎಷ್ಟು ನೀಟಾಗಿ ಎಷ್ಟು ನಾನು ನಾನು ಇನ್ನೂ ಇದಕ್ಕೆ ಆ್ಯಕ್ಚುಲಿ ಐರನನ್ನು ಮಾಡಿಲ್ಲ, ಐರನ್ ಆಮೇಲೆ ಮಾಡ್ತೀನಿ. ಈಗ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೊಳತ್ತೀನಿ. ಈ ರೀತಿ ಸ್ಟಿಚ್ ಮಾಡಿದ ಮೇಲೆ ನಾನು ಉಳಿದಿರೋಂಥ ಬಟ್ಟೆನ ಕಟ್ ಮಾಡೋದು. ಯಾವುದೇ ರೀತಿ ಫಸ್ಟ ಕಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ.
ನೀವಿನ್ನೂ ನನ್ನ ಚಾನಲ್ ಹೊಸದಾಗಿದ್ದೀರಿ, ಇನ್ನೂ ಬೋಟ್ ನೆಕ್ ಕಲಿಬೇಕು, ಪ್ರಿನ್ಸಸ್ ಕಟ್ಟಿಂಗ್ ಇನ್ನೂ ಕರೆಕ್ಟಾಗಿ ಸೈಜ್ ಮೇಲೆ ಕಲಿಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೆಕ್ಸ್ಟ್ ಎಲ್ಲ ಹೇಳ್ಕೊಡ್ತೀನಿ ಸ್ಟೆಪ್ ವೈಸ್. ಒಂದೇ ವೀಡಿಯೋ ಒಳಗೆ ನಾನು ಕಂಪ್ಲೀಟಾಗಿ ಹೇಳೋದಿಲ್ಲ, ಯಾಕಂದ್ರೆ ನಾನು ಬಿಗಿನರ್ಸಿಗೆ ಜಸ್ಟ್ ಒಂದು ಸ್ಟಾರ್ಟಿಂಗ್ ಬೇಸಿಕ್ ಕಲ್ಸಕ್ಕೆ ಭಾಳ ದಿನ ಹಿಡ್ದೇನಿ, ಟೈಮ್ ಭಾಳ ತೊಗೊಂಡೇನಿ, ಒಂದೊಂದು ಸ್ಟೆಪ್ನ ಕಲ್ಸಾತೀನಿ, ಒಂದೇ ಸರಿ ನಾನು ಮುಂದೆ ಓಡೋದಿಲ್ಲ. ಓಕೆ, ಈಗ ಪ್ರಿನ್ಸಸ್ ಕಟ್ಟಿಂಗ್ದೇನು ಸೈಡ್ ಕಪ್ಸ್ ಇದ್ದಿತ್ತಲ್ಲ ಅದನ್ನು ನಾನು ಅಟ್ಯಾಚ್ನ ಮಾಡಿಕೊಂಡೆ. ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನಾನು ಉಳಿದಿರುವಂಥ ಬಟ್ಟೆನ ಕಟ್ ಮಾಡೋದು. ಈಗ ಎರಡು ಸೈಡಿಂದ ಪ್ರಿನ್ಸಸ್ ಕಟ್ಟಿಂಗ್ದು ರೆಡಿ ಆಗಿದೆ ಪೀಸ್. ಈ ಪೀಸ್ನ ಜಾಯಿಂಟ್ ಮಾಡ್ಕೊಳ್ಳುವಾಗ ನೋಡಿರಿ, ಒಂದೇನಾದರೂ ಹೆಚ್ಚು ಕಡಿಮೆ ಬಂತು ಪೀಸ್ ಅನ್ನೋದಕ್ಕೆ ನಾವು ಒಂದು ಇಂಚು ಜಾಸ್ತಿ ಇಟ್ಟೀನಿ. ಬಟ್ ಸ್ವಲ್ಪದ್ರಾಗ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದ್ರೆ ಯಾವ್ದು ಬಟ್ಟೆ ಕಡಿಮೆ ಬಂದಿರ್ತದಲ್ಲ ಅದನ್ನ ಸ್ವಲ್ಪ ಜಗ್ಗ್ರಿ. ಓಕೆ, ಸ್ಟಿಚ್ ಮಾಡುವಾಗ ಬಟ್ ಭಾಳ ಜಗ್ಗಬಾರ್ದು. ಈಗ ಈ ಬಟ್ಟೆ ಕಡಿಮೆ ಬಂದಿದೆ ಅಂದ್ರೆ ಅದನ್ನ ಸ್ವಲ್ಪ ನೀವು ಜಗ್ಗಿ ಎರಡೂ ಜಾಯಿಂಟ್ ಮಾಡೋದ್ರಿಂದ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತದೆ. ಇದು ಕೂಡ ನಿಮ್ಗೆ ಒಳ್ಳೆ ಟಿಪ್. ನಾವು ಹೊಲಿಯೋದಕ್ಕಿಂತ ಟಿಪ್ಸ್ಗಳು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಈಗ ನಾವು ಇಲ್ಲಿ ಸ್ವಲ್ಪ ನಾಚ್ನ ಹಾಕೋಣ, ಇದು ಟರ್ನಿಂಗಿಗೆ ಹೆಲ್ಪ್ ಆಗಲಿ ಅಂತ. ಇದೆಲ್ಲ ಫಿನಿಶಿಂಗ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ಕೊಡ್ತೀನಿ. ಇದ್ರ ಫಿನಿಶಿಂಗು ಕೂಡ ಇದಾವೆ. ಇದು ಏನಂದ್ರೆ ಬ್ಲೌಸ್ ನಾನು ಮನೆ ಒಳಗೆ ಒಂದು ಡಾಲ್ ಇತ್ತು, ನನ್ನ ಬ್ಲೌಸಿಂದ ಏನು ನಾನು ಸ್ಟಿಚಿಂಗ್ ಎಲ್ಲ ಮಾಡ್ತೀನಲ್ಲ, ಆ ಡಾಲಿಗೆ ಒಂದು ಬ್ಲೌಸ್ ಹೊಲಿಯೋದಿತ್ತು. ಹಾಗಾಗಿ ಇದು ನಿಮ್ಗೆ ಹೇಳ್ಕೊಟ್ಟಂಗೂ ಆತು, ಸೊ ಅದಕ್ಕೊಂದು ಬ್ಲೌಸ್ ಹೊಲ್ದಂಗೂ ಆತು ಅಂತ ಹೇಳಿ ನಾನು ನಿಮ್ಗೆ ಇದನ್ನ ಹೇಳ್ಕೊಟ್ಟಿದ್ದಷ್ಟೆ. ಅದಕ್ಕೆ ನಾನು ಲೈನಿಂಗು ಬೇರೆ ಕಲರ್ ತೊಗೊಂಡೇ ನಡೀತದೆ ಅಂತ ಹೇಳಿ. ಈಗ ನೋಡಿರಿ ಕಪ್ಸ್ ಎಷ್ಟು ಚಂದ ಬಂದಾವ ಅಂತ ಹೇಳಿ, ಒಂಥರ ಏನು ಡಿಫ್ರೆಂಟಾಗಿ ಕಾಣತ್ತವೆ. ಬಟ್ ಇದಕ್ಕೆ ಪ್ರೊಫೆಷ್ನಲ್ ಏನು ಸ್ಟಿಚಿಂಗ್ ಮಾಡೋರಿರ್ತಾರಲ್ಲ ಅವರು ಹಿಂಗೆ ಹೊಲಿಯೋದು ಅದೇ ರೀತಿನ ಕೂಡ್ತಾವೆ. ಬಟ್ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಇಷ್ಟು ಚಂದ ಕೂಡ್ತದೆ ಈ ಪ್ರಿನ್ಸಸ್ ಕಟ್ಟಿಂಗ್. ಇದನ್ನೇನಾದರೂ ಒಂದು ಸರಿ ನೀವು ಕಸ್ಟಮರಿಗೆ ಹೊಲ್ದು ಕೊಟ್ರಿ ಅಂದ್ರೆ ನಿಮ್ಗೆ ಬೇರೆ ಕಟಿಂಗ್ ಬೇಕಂತ ಅವಶ್ಯಕತೆಯೇ ಇಲ್ಲ. ಇನ್ನು ಇಲ್ಲಿ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಎಡ್ಜಿಗೆ ಒಂದೊಂದು ಇಂಚ್ ಎಕ್ಸ್ಟ್ರಾ ಕಟಿಂಗ್ನ ಮಾಡ್ಕೊರಿ. ಯಾಕಂದ್ರೆ ಮಿಡ್ಲೊಳಗೆ ಟರ್ನಿಂಗ್ ಬರೋದಿಲ್ಲ. ಹಿಂಗೆ ನಾವು ಸ್ಟಿಚ್ ಮಾಡಿದ್ವಿ ಅಂದ್ರೆ ಟರ್ನಿಂಗ್ ಮಿಡ್ಲೊಳಗೆ ಫೋಲ್ಡ್ ಮಾಡಿರಿ. ಫೋಲ್ಡ್ ಮಾಡಿ ಕೊಡಬೇಕಾಗ್ತೈತಿ. ಕೆಳಗಡೆ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ. ನೋಡಬೇಕು ಮತ್ತು ಇಲ್ಲಿ ಎಲ್ಲರ ಹೆಚ್ಚು ಕಡಿಮೆ ಬರತ್ತವೆ. ನಡಕ್ಕೊಂದು ಕಟಿಂಗ್ ಮಾಡ್ಕೋತೀನಿ. ಇಲ್ಲೇ ಇಲ್ಲಿ ನಡಕ್ಕೆ ಏನು ಬರ್ತದಲ್ಲ, ಇಲ್ಲಿ ಫೋಲ್ಡ್ ಮಾಡಿಕೊಂಡು ನೀವು ನಡಕ್ಕೆ ಏನು ತೋರ್ಸತ್ತಿಲ್ಲ, ಈ ಸ್ಟಿಚ್ ಹಾಕುವಾಗ ಈ ಬಟ್ಟೆ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಹೊಲಿಯೋದ್ರಿಂದ ಫೋಲ್ಡಿಂಗ್ ನೀಟಾಗಿ ಬರ್ತದೆ. ಈಗ ಈ ಕಡೆ ಸೈಡ್ನು ನಾವು ಇಲ್ಲೇ ನೋಡಿರಿ ಜಾಯಿಂಟ್ ಕೊಡಿರಿ. ಜಾಯಿಂಟ್ ಅಂದ್ರೇನು, ಸ್ವಲ್ಪ ಫೋಲ್ಡನ್ನು ಮಾಡಿರಿ ಕೆಳಗಡೆ ಬಟ್ಟೆನ. ಇಲ್ಲಿ ಮತ್ತೆ ನಾವು ಕಟಿಂಗ್ ಮಾಡ್ಕೊಳ್ಳೋಣ, ಟರ್ನಿಂಗಿಗೆ ಹೆಲ್ಪ್ ಆಗ್ತದೆ. ಈಗ ನಾನು ಟರ್ನ್ ಮಾಡಿಕೊಂಡು ಮೇಲೆ ಕಿನಾರ ಸ್ಟಿಚ್ ಇದನ್ನು ಹಾಕ್ಕೊಳ್ತೀನಿ. ಕಿನಾರ ಸ್ಟಿಚ್ ಕಲೀಲೇಬೇಕು, ಒಂದು ನೀಟ್ನೆಸ್ ಅನ್ನೋದು ಬೇಕು ಬ್ಲೌಸಿಗೆ ಅಂದಾಗ. ಇನ್ನು ಉಳಿದಿರೋಂಥ ಬಟ್ಟೆನ ಕಟ್ ಮಾಡಿ ತೆಗಿತೇನೆ. ನೀವು ಇದಕ್ಕೆ ಲೈನಿಂಗ್ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ಬೋದು, ಬಟ್ ನನಗೆ ಇದ್ರದ್ದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಇದೇನು ಡಾಲಿಗೆ ಹಾಕೋದು ಕಸ್ಟಮರ್ದಲ್ಲ. ಬಟ್ ಕಸ್ಟಮರ್ದು ನೀವು ಕೊಡಾತ್ತೀರಿ ಅಂದರೆ ಫಸ್ಟ್ ನೀವು ನೀಟ್ನೆಸ್ ಕಡೆ ಗಮನ ಕೊಡಬೇಕಾಗ್ತೈತಿ. ಇನ್ನು ಉಪ್ಪಟ್ಟಿ ಕಾಜು ಪಟ್ಟಿ ಹೆಂಗೆ ಮಾಡೋದು ಅಂತ ಪ್ರತಿ ಒಂದು ವೀಡಿಯೋ ಒಳಗೆ ನಿಮ್ಗೆ ಹಗಲೆಲ್ಲ ನಾನು ನಿಮ್ಗೆ ಹೇಳೇ ಹೇಳೀನಿ. ಹಾಗಾಗಿ ನಾವು ಒಂದೇ ನಾನು ಸ್ಟಿಚಿಂಗ್ ಕಟ್ಟಿಂಗ್ ಹೇಳ್ಕೊಡ್ತೀನಿ ಅಂತಂದು ಭಾಳ ದಿನ ಹೇಳ್ಕೊಡ್ತೀನಿ. ಓಕೆ, ನಿಮ್ಗೆ ಬೋರ್ ಆದರೂ ಪರವಾಗಿಲ್ಲ. ಬಟ್ ಅದರಿಂದ ಏನಂದ್ರೆ ಲಘು ಲಘು ಮುಂದೆ ಹೋದ್ವಿ ಅಂದ್ರೆ ತಲೆ ಒಳಗೆ ನಿಮ್ಗೆ ಭಾಳ ದಿನ ಇರಂಗಿಲ್ಲ ಅದು. ಉಪ್ಪಟ್ಟಿ ಮತ್ತು ಕಾಜು ಪಟ್ಟಿ ಹೆಂಗೆ ಹಚ್ಚೋದಿರ್ತದಲ್ಲ ಸೇಮ್ ಏಕ ನೀವು ಅದೇ ರೀತಿನ ಉಪ್ಪಟ್ಟಿ ಕಾಜು ಪಟ್ಟಿ ಇದಕ್ಕೂ ಹಂಗೆ ಹಚ್ಕೋಬೇಕು. ನಿಮ್ಗೆ ಏನಾದರೂ ಬೇಡ ಫ್ರಂಟ್ ಹುಕ್ಸ್ ತೆಗೆದು ಬ್ಯಾಕ್ ಸೈಡ್ ಹಚ್ಚೋದಿತ್ತಂದ್ರೆ ಇದಕ್ಕೆ ಎರಡು ಸ್ಟಿಚ್ ಹಾಕೋದು ಮರಿಬೇಡ್ರಿ. ಓಕೆ, ಈಗ ಈ ಕಡೆ ಸೈಡ್
ಉಕ್ಸಿನ ಹಚ್ತೇವಲ್ಲ, ಉಕ್ಸಿನ ಮನಿ ಇದು. ಇದಕ್ಕೆ ನಾವು ಇಲ್ಲಿ ಸ್ಟ್ರೇಟಾಗಿನೇ ಇಟ್ಟು ಒಂದು ಸ್ಟಿಚ್ನ ಹಾಕ್ಕೊಂಡು ಮತ್ತು ಮ್ಯಾಲೊಂದು ಕಿನಾರ ಸ್ಟಿಚ್ ಹಾಕಿ ಈ ರೀತಿ ಫೋಲ್ಡ್ ಮಾಡೋದೆಲ್ಲ ನಿಮ್ಗೆ ಇದ್ರದ್ದು ಸ್ಟಿಚಿಂಗ್ ಭಾಳದ್ರೊಳಗೆ ನಾನು ನಿಮ್ಗೆ ಹೇಳ್ಕೊಟ್ಟೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಯಾರೆಲ್ಲ ಕ್ಲಾಸಿಗೆ ಹೊಂಟಾರ ಬಟ್ ಬ್ಲೌಸ್ ಹೊಲಿಲಿಕ್ಕೆ ಭಾಳ ತೊಂದರೆ ಆಗತೈತಿ ಅಂದ್ರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿರಿ. ಇನ್ನು ಸಾಕಷ್ಟು ವಿಡಿಯೋಗಳು ನಿಮಗೋಸ್ಕರ ಬಿಗಿನರ್ಸಿಗೆ ಕಲೀಲಿಕ್ಕತ್ತಿರ್ತಾರಲ್ಲ ಅಂಥವ್ರಿಗೆ ಬಹಳ ಹೆಲ್ಪ್ಫುಲ್ ಆಗುವಂಥ ವಿಡಿಯೋಸ್ಗಳು ನೆಕ್ಸ್ಟ್ ಬರ್ತಾನೆ ಇರ್ತವೆ. ಈಗ ನೋಡಿರಿ, ಇಲ್ಲಿಗ ನಮ್ಗೆ ಸ್ವಲ್ಪ ಏನಾದರೂ ನಿಮ್ಗೆ ಪೋಟ್ಲಿ ಬೇಕಂದ್ರೆ ಪೋಟ್ಲಿನೂ ಇಲ್ಲೇ ಹಚ್ಕೋಬೋದು. ನಾನು ಇಲ್ಲಿ ಸಾರಿ ಬಾರ್ಡ್ರ್ ಇತ್ತು, ಅದನ್ನ ಇಲ್ಲಿ ಹಚ್ಕೊಳತ್ತೀನಿ. ಹಿಂದೆ ಹೈಲೈಟಾಗಿ ಕಾಣಿಸ್ತೈತಿ. ಯಾಕಂದ್ರೆ ಈ ಈ ಒಂದು ಬ್ಲೌಸಿಗೆ ನಾನು ಗೊಂಬೆ ಹೊಲಿಲಿಕತ್ತಿರೋದಲ್ಲ, ಹಾಗಾಗಿ ಅದಕ್ಕೆ ಸ್ಲೀವ್ಸ್ ಏನು ಅವಶ್ಯಕತೆ ಇಲ್ಲ ನನಗೆ. ಈ ಸ್ಲೀವ್ಸಿಗೆ ಬಂದಿತ್ತಿದು ಡಿಸೈನ್ ಬಾರ್ಡ್ರ್. ಈ ರೀತಿ ನಾವು ನಾಲ್ಕು ಮೂಲಿಗೂ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕು. ಚಂದ ಕಾಣ್ತೈತಿ ಇದು ಒಂಥರ ನೀವು ಲುಕ್ನಾಗ ನೋಡ್ರಿ ಎಷ್ಟು ಚಂದ ಕಾಣತೈತಿ. ಟೈಲರ್ಗಳು ಕಲಿಸೋರು ಎಷ್ಟು ಕಲಿಸ್ತಾರೆ, ನಾವು ಕ್ರಿಯೇಟಿವ್ ಆಗಿ ತಲೆ ಓಡಿಸಿ ಸ್ವಲ್ಪ ಡಿಸೈನ್ಗಳನ್ನ ಮಾಡ್ಬೇಕಷ್ಟೆ. ಇನ್ನಿಲ್ಲಿ ಎರಡೆರಡು ಸ್ಟಿಚ್ನ ಹಾಕ್ಕೊಂಡ್ವಿ ಅಂದ್ರೆ ಪರ್ಫೆಕ್ಟ್ ಆಗಿರೋದು ಪ್ರಿನ್ಸೆಸ್ ಬೋಟ್ ನೆಕ್ ಕಟ್ಟಿಂಗ್ ಕಂಪ್ಲೀಟಾಗಿ ಹೇಳ್ಕೊಟ್ಟೀನಿ. ಹೆಂಗೆ ಅನ್ನಿಸ್ತು ನೋಡಿರಿ. ಕಪ್ಸು ಸಹ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕೂತಾವು. ಕಸ್ಟಮರ್ಸು ಭಾಳ ಖುಷಿ ಪಡ್ತಾರೆ ಈ ಥರ ನೀವು ನೀಟಾಗಿ ಬ್ಲೌಸ್ನ ಹೊಲಿದ್ರಿ ಅಂದ್ರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಬಾಯ್.